ಹಾಯ್ ಹಲೋ ನಮಸ್ಕಾರ, welcome back to my channel. ಇವತ್ತಿನ ವಿಡಿಯೋದಲ್ಲಿ ನಾನು ಒಂದಷ್ಟು ಬೇಬಿ ಪ್ರಾಡಕ್ಟ್ಸ್ನ ತರಿಸಿದ್ದೀನಿ, ಅದನ್ನ ಅನ್ಬಾಕ್ಸಿಂಗ್ ಮಾಡ್ತಾ ಇದ್ದೀನಿ. ಫಸ್ಟ್ ಒನ್ ಬಂದುಬಿಟ್ಟು ಇದು ನೇಸಲ್ ಆಸ್ಪಿರೇಟರ್ ಅಂತ ಹೇಳ್ತೀವಿ. ಬೇಬೀಸ್ಗೆ ಶೀತ ಎಲ್ಲ ಆಗಿ ಮೂಗು ಕಟ್ಕೊಂಡಾಗ ಇದು ತುಂಬಾ ಯೂಸ್ಫುಲ್ ಆಗಿರುತ್ತೆ. ಮೂಗಲ್ಲಿರೋ ಕೊಳೆನ ಇದರಿಂದ ರಿಮೂವ್ ಮಾಡ್ಬೋದು. ಇದು ನಾನು ಫಸ್ಟ್ ಕ್ರೈಯಲ್ಲಿ ತರಿಸಿದ್ದು. ನಿಮಗೆ ಅಮೆಜಾನ್ನಲ್ಲಿ ಕೂಡ ಅವೈಲೇಬಲ್ ಇದೆ, ಅಮೆಝಾನ್ ಫ್ಲಿಪ್ಕಾರ್ಟ್ ಎಲ್ಲನೂ ಅವೈಲೇಬಲ್ ಇದೆ. ನೆಕ್ಸ್ಟ್ ಪ್ರಾಡಕ್ಟ್ನ ಈಗ ನಾನು ಓಪನ್ ಮಾಡ್ತಾ ಇದ್ದೀನಿ. ಇದು ಒಂದು ಬಾಟಲ್ ಆಗಿತ್ತು, ನನ್ನ ಮಗಳಿಗೋಸ್ಕರ ತರಿಸಿದ್ದೆ. ನಾನು ನೋಡಿದಾಗ ಸ್ವಲ್ಪ ದೊಡ್ಡದಾಗಿತ್ತು ಬಾಟಲ್, ಬಟ್ ಇಲ್ಲಿ ನೋಡಿದಾಗ ಚೂರು ಚಿಕ್ಕದಾಗಿ ಕಾಣಿಸ್ತಿದೆ. ಓಪನ್ ಮಾಡಿ ನೋಡಬೇಕು. ನೋಡಿ ಎಷ್ಟು ಕ್ಯೂಟ್ ಆಗಿದೆ ಅಲ್ವಾ ಪೆಂಗ್ವಿನ್ ವಾಟರ್ ಬಾಟಲ್ ಇದು. ಇದ್ರ ಒಳಗಡೆ ಗ್ಲಾಸ್ ಇದೆ. ನಾನು ಪ್ಲಾಸ್ಟಿಕ್ ಬರುತ್ತೇನೋ ಅಂತ ಅಂದ್ಕೊಂಡಿದ್ದೆ, ಬಟ್ ಗ್ಲಾಸ್ ಇದೆ. ತುಂಬಾ ಚೆನ್ನಾಗಿದೆ, ತುಂಬ ಕ್ಯೂಟ್ ಆಗಿದೆ. ಬಟ್ ಒಂದು ಡಿಸ್ಅಡ್ವಾಂಟೇಜ್ ಏನಂದರೆ ತುಂಬ ಹೆವಿ ಆಗಿದೆ ಇದು ಯೂಸ್ ಮಾಡೋಕ್ಕೆ, ಬೇಬೀಸ್ಗೆಲ್ಲ ಹೋಲ್ಡ್ ಮಾಡೋಕ್ಕೆ ಸ್ವಲ್ಪ ಕಷ್ಟ ಆಗುತ್ತೆ. ಈಗ ನೆಕ್ಸ್ಟ್ ಪ್ರಾಡಕ್ಟ್ ಬಂದುಬಿಟ್ಟು ಇದು ಬೇಬೀಸ್ ಟು ಟೀತರ್ ಅಂತ ಹೇಳ್ತೀವಿ. ಈಗಾಗಲೇ ಹಿಂದಿನ ವಿಡಿಯೋದಲ್ಲಿ ನಾನು ಒಂದು ಒನ್ ಟೈಪ್ ಆಫ್ ಟೀತರ್ ಹಾಕಿದ್ದೆ. ಇದು combo set, but first one ಒಂದು ಸಲ ಡೆಲಿವರಿ ಆಯಿತು, ಅದಾದಮೇಲೆ ಈಗ ನೆಕ್ಸ್ಟ್ ಒನ್ ಬಂದಿದೆ. ಯಾವ ಥರ ಇದೆ ಅಂತ ನೋಡೋಣ. ಇದು ಒಂಥರ ಕೀ ಮತ್ತು ಇನ್ನೊಂದಿಷ್ಟು ಮಾಡಲ್ಸ್ ಇದೆ ಇದರಲ್ಲಿ. ಇದರಲ್ಲಿ ಸುಮಾರು ಟೈಪ್ಸ್ ಇದೆ. ಇದನ್ನು ಕೂಡ ನಾನು ಫಸ್ಟ್ ಕ್ರೈಯಲ್ಲಿ ತರಿಸಿದ್ದೆ. ನೋಡಿ ಇಷ್ಟೇ ಎಷ್ಟು ಚೆನ್ನಾಗಿದೆ. ಮಕ್ಕಳಿಗೆ ಇಟ್ಕೊಂಡು ಹಲ್ಲು ಬರೋವಾಗ ಸ್ವಲ್ಪ ಹಲ್ಲು ಕಡಿತಾ ಇರುತ್ತಲ್ಲ, ಆವಾಗ ಇದು ತುಂಬಾ ಯೂಸ್ಫುಲ್ ಆಗುತ್ತೆ. ನೆಕ್ಸ್ಟ್ ಇದು ನಾನು ನೇಸಲ್ ಆಸ್ಪಿರೇಟರ್ ನಾನು ತೋರಿಸಿದ್ನಲ್ಲ, ಅದು ಯಾವ ಥರ ಇದೆ ಅಂತ ಓಪನ್ ಮಾಡಿ ನೋಡ್ತಾ ಇದ್ದೀನಿ. ನೋಡಿ ಈ ಥರ ಇದೆ. ಇದಕ್ಕೊಂದು ಕ್ಯಾಪ್ ಕೂಡ ಕೊಟ್ಟಿದ್ದಾರೆ. ಈ ಥರ ಕ್ಯಾಪ್ನ ನಾನು ಈ ಥರ ತಿರುಗಿಸಿ ಓಪನ್ ಮಾಡೋದು ಅಂತ ಅಂದ್ಕೊಂಡಿದ್ದೆ, ಬಟ್ ಈ ಥರ ಪುಲ್ ಮಾಡಬೇಕು. ನೋಡಿ ಇಷ್ಟೇ ಸಿಂಪಲ್ ಆಗಿದೆ. ಈ ಥರ ಒತ್ಬಿಟ್ಟು ಮೂಗೊಳಗೆ ಬೇಬೀಸ್ ಮೂಗೊಳಗೆ ಹಾಕಿ ಹಿಂಗೆ ಕೈ ಬಿಟ್ಟರೆ ಮೂಗಲ್ಲಿರೋ ಕೊಳೆ ಎಲ್ಲ ಇದು ಹೀರ್ಕೊಳ್ಳುತ್ತೆ. ಆಮೇಲೆ ಇದನ್ನ ಕ್ಲೀನ್ ಮಾಡ್ಕೋಬೇಕಾಗತ್ತೆ. ತುಂಬಾ ಯೂಸ್ಫುಲ್ ಇದೆ ಅಂತ ಅನ್ಕೋತೀನಿ. ಒಂದ್ಸಲನೂ ಟ್ರೈ ಮಾಡಿಲ್ಲ, ಬೇಬಿಗೆ ಯಾವಾಗಾದ್ರು ಶೀತ ಆದಾಗ ಟ್ರೈ ಮಾಡಬೇಕಿದನ್ನ. ಈಗ ನೆಕ್ಸ್ಟ್ ಪ್ರಾಡಕ್ಟ್ ಓಪನ್ ಮಾಡ್ತಾ ಇದ್ದೀನಿ. ಇದು ಬೇಬಿದು ಟೀ ಶರ್ಟ್ ತರಿಸಿದ್ದೆ. ಇದು ಸ್ವಲ್ಪ ಲೇಟಾಗಿ ಬಂತು, ಒಂದು ಟೂ ಡೇಸು ಬೇಗನೆ ಬರುತ್ತೆ ಅಂದ್ಕೊಂಡಿದ್ದೆ, ಸ್ವಲ್ಪ ಲೇಟ್ ಆಗಿಬಿಡ್ತು. ನೋಡ್ತಾ ಇದ್ದೀನಿ. ಇದು ಇದು ಕೂಡ ಕಾಂಬೋ ಸೆಟ್ಟು. ಒಂದು ಎಲ್ಲೋ ಒಂದು ಬ್ಲೂ ಲೈನ್ಸ್ ಇದೆ, ಇನ್ನೊಂದು ರೆಡ್ ಟೀ ಶರ್ಟ್ ಇದೆ. ಇದು ಒಂದು ಕಾಂಬೋ ಸೆಟ್, ಬಟ್ ಇದಕ್ಕೆ ಯಾವುದೇ ಥರದ್ದು ಬಟನ್ಸ್ ಇಲ್ಲ. ನಾನು ಅದಕ್ಕೆ ಡೌಟ್ ಪಟ್ಕೋತಾ ಇದ್ದೀನಿ. ಸ್ವಲ್ಪ ಈ ಥರದ್ದೆಲ್ಲ ಹಾಕೋಕ್ಕೆ ಸ್ವಲ್ಪ ಕಷ್ಟ ಆಗುತ್ತೆ. ಅದಕ್ಕೆ ಈಗ ನೋಡ್ತಾ ಇದ್ದೀನಿ ಒಂದೊಂದಾಗಿಯೇ ಯಾವ ಥರ ಇದೆ ಅಂಥೇಳಿ. First one blue line blue with white lines open ಮಾಡ್ತಾ ಇದ್ದೀನಿ. ನೋಡಿ ಇಲ್ಲಿ ನೋಡ್ತಾ ಇರ್ಬೋದು, ಮೇಲೆ ಬಟನ್ಸ್ ಇದೆ. ಇದಕ್ಕೆ ಈಸಿಯಾಗಿ ಹಾಕ್ಬೋದು ಅಂತ ಅನಿಸುತ್ತೆ, ಆದರೆ ಒಂದು ಸ್ವಲ್ಪ ಕಷ್ಟ ಅಂತ ಅನಿಸುತ್ತೆ. ಇದು ನೋಡಿ ನೆಕ್ಸ್ಟ್ ಒನ್ನು ರೆಡ್ಡು, ಇದು ಯೆಲ್ಲೋ, ಮೂರು ಕೂಡ ತುಂಬಾ ಚೆನ್ನಾಗಿದೆ. ಈ ಎಲ್ಲ ಪ್ರಾಡಕ್ಟ್ಸ್ ನಿಮಗೂ ಇಷ್ಟ ಆಯಿತು ಅನ್ಕೋತೀನಿ. ಇಷ್ಟ ಆಗಿದ್ದರೆ ವಿಡಿಯೋನ ಲೈಕ್ ಮಾಡಿ, ಹೇಗೆ ಅನಿಸ್ತು ಅಂತ ಕಮೆಂಟ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಜೊತೆಗೆಲ್ಲ ಶೇರ್ ಮಾಡಿ. ಇನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. Thank you.